ಮದುವೆ ತಿಥಿ ಮಾಡ್ಕೊಳ್ಳೋದ್ರಲ್ಲೇ ನಮ್ಮ ತಿಥಿ ಆಗತ್ತೆ. ಏನು ಉದ್ದೇಶ ಅಂತೀರಾ? ಈಗ ವ್ಯವಸಾಯ ಮಾಡಿ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಶ್ರೀಮಂತವಾಗಿ ಏನು ಬದುಕಕ್ಕಾಗಲ್ಲ. ನಾವು ಎಷ್ಟು ಎಕರೆ ಜಮೀನು ಇದ್ರೂ ಕೂಡ ಏನು ಮಾಡೋಕ್ಕಾಗಲ್ಲ. ನನಗಿರೋದು ಭಾಳ ಸಣ್ಣ ಜಮೀನು, 2-2.25 ಎಕರೆ ಅಷ್ಟೇ ಜಮೀನು ಇರೋದು. 10 ಎಕರೆ ಜಮೀನಿರೋರ್ಗು ಕೂಡ ಇವತ್ತು ಹೆಣ್ಮಕ್ಳು ಸಿಗೋದಿಲ್ಲ, ಅವರು ಬದುಕದೇ ಕಷ್ಟ ಆಗಿದೆ. ಈ ಸಣ್ಣ ಜಮೀನಲ್ಲಿ ಏನ್ ಮಾಡ್ಬೋದು ಅಂದ್ರೆ, ನಾವು ಎಲ್ಲವನ್ನೂ ಬೆಳೆದು ಆರೋಗ್ಯವಾಗಿರ್ಬೇಕು ಅಂತ ನಾವಿರೋದು. ಹಂಗಾಗಿ ನಮ್ಮ ಜಮೀನಲ್ಲಿ ಬೆಳೆದು ನಾವೇ ತಿಂದು ನಾವೇ ಆರೋಗ್ಯವಾಗಿರೋಣ ಅಂತ. ಯಾಕಂದ್ರೆ ಯಾವುದು ಕೂಡ ಹೊರಗಡೆಯಿಂದ ಬರೋದು, ಅಕ್ಕಿ ಆಗ್ಲಿ, ರಾಗಿ ಆಗ್ಲಿ, ತರಕಾರಿ ಆಗ್ಲಿ, ವಿಷ ಇಲ್ಲದೆ ಮನೆಗೆ ಬರೋದಿಲ್ಲ. ವಿಷರಹಿತವಾಗಿ ತಿಂದು ಆರೋಗ್ಯವಾಗಿರ್ಬೇಕು, ಡಾಕ್ಟರ್ಗಳನ್ನ ದೂರ ಇಡಬೇಕು, ನೂರಾರು ವರ್ಷ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ನಮ್ದು ನಾವ್ಯಾಕೆ ಬೆಳ್ಕೋಬಾರ್ದು? ಏನು ವರ್ಷಕ್ಕೆ 5 ಕೆಜಿ ತೊಗರಿ ಬೇಕಾ, ಅವರೇ ಬೇಕಾ, ರಾಗಿ ಬೇಕಾ, ಒಂದು ವರ್ಷ ಪೂರ್ತಿ ಆಗೋ ರಾಗಿ ಬೇಕಾ, ಯಾವ್ದು ಬೇಕೋ ಅದನ್ನ ನಾವೇ ಬೆಳ್ಕೊಳ್ಳುವಂಥದ್ದೇನಾದ್ರೂ ಒಂದು ಸಿಸ್ಟಮ್ನ ಮಾಡ್ಕೊಳ್ಳೋದಾದ್ರೆ ನಾವು ಆರೋಗ್ಯಯುತವಾಗಿ ಬದುಕ್ಬಿಡ್ಬೋದು. ನಾವು ಅದು ಬೇರೆ ಬೇರೆ ಮೂಲಗಳು ಅಂದ್ರೆ ಕುರಿ ಸಾಕೋದು, ಮೀನ್ ಸಾಕೋದು, ಕೋಳಿ ಸಾಕೋದು, ದನ ಸಾಕೋದು, ಈ ಥರದ್ದೆಲ್ಲ ಮಾಡ್ಕೊಂಡು ಕೂಡ ಆದಾಯ ಮಾಡ್ಕೋಬಹುದು. ಆದ್ರೆ ನೇರವಾಗಿ ಭೂಮಿಯಿಂದ 10 ಎಕರೆ ಇದ್ರೂ ಕೂಡ ಅದ್ರ ಲಾಭ ಮಾಡ್ತೀನಿ ಅನ್ನೋದು ಕೂಡ ಒಂದ್ ಸ್ವಲ್ಪ ನನ್ನ ಪ್ರಕಾರ ಮೂರ್ಖತನವೇ ಅಂತ ಅನ್ಸುತ್ತೆ. ಯಾಕಂದ್ರೆ ನಾನು ಬಯಲ್ಸೀಮೆ ಉದಾಹರಣೆಯಲ್ಲಿ ಹೇಳ್ತಾ ಇರೋದು, ನಾನು ಬೇರೆ ಉದಾಹರಣೆಯಲ್ಲಿ ಹೇಳ್ತಾ ಇಲ್ಲ. ನಾವು ನಮ್ಮ ಮಕ್ಕಳು, ನಮ್ಮ ಮನೆಯವರೆಲ್ಲರೂ ಕೂಡ ಒಳ್ಳೆ ಆಹಾರವನ್ನ ತಿನ್ಲಿ, ಸೆಲ್ಫ್ ಸಸ್ಟೈನೆನ್ಸ್ ಅಂತ ಏನ್ ಹೇಳ್ತೀವಿ ಅದನ್ನ ಮೊದಲು ನಾವು ಮಾಡ್ಕೊಂಡ್ಬಿಡ್ಬೇಕು ಅನ್ನೋದು ನನ್ನ ಗುರಿ. ಅದು ಈ ಒಂದು ಹೆಚ್ಚು ಕಮ್ಮಿ ಒಂದು ಅರ್ಧ ಸಕ್ಸಸ್ ಆಗಿದೆ ನಮ್ಮಲ್ಲಿ. ಈ ಬರ, ಮಳೆ ಕೈ ಕೊಡೋದು ಇವೆಲ್ಲವಿಂದಾಗಿ ನನ್ನ ಅನ್ಕೊಂಡದ್ ಕೆಲವು ಆಗಿಲ್ಲ. ಅನ್ನೋದು 5-6 ವರ್ಷದಲ್ಲಿ ನಾವು ಸಾಧ್ಯವಾದಷ್ಟು ಮಾರ್ಕೆಟಿಂದ ಕೊಂಡದೇ ಇರುವಂಥದ್ದನ್ನ ನಾವು ಮಾಡ್ಬೋದು. ಒಂದ್ ವರ್ಷ ರಾಗಿ ಬೆಳ್ಕೊಂತೀವಿ, ಒಂದ್ ವರ್ಷ ರಾಗಿ ಬೆಳೆದ್ರೆ 3 ವರ್ಷ ತಿನ್ಬೋದು ನಾವು, ಅಷ್ಟು ರಾಗಿ ಬರುತ್ತೆ. 1.5 ಎಕರೆಯಲ್ಲಿ ಎಷ್ಟು ಬರುತ್ತೆ ರಾಗಿ ನಮ್ಗೆ? 7-8 ಕ್ವಿಂಟಾಲ್ ಬರುತ್ತೆ ನಮ್ಗೆ. 7-8 ಕ್ವಿಂಟಾಲು ಏನೂ ಆಗದೆ ಬರುತ್ತೆ. ಆಮೇಲೆ ರಾಗಿನ ಬೇರೆ ಬೇರೆ ರೀತಿಯೂ ಬೆಳಿಬೋದು ನಾವು. 5 ಕ್ವಿಂಟಲ್ಲಿ ನಾಟಿ ಮಾಡಿ ಬೆಳಿತೀವಿ ಅಂತ ಅಂದ್ರೆ ಅದರಲ್ಲೂ ಕೂಡ 200 ಕೆಜಿ ತೆಗಿಬೋದು ನಾವು. ದಿನಾ ಅರ್ಧ ಅರ್ಧ ಕೆಜಿ ತಿಂದ್ರು ಕೂಡ ವರ್ಷ ಪೂರ್ತಿ ತಿನ್ಬೋದು ನಾವು, ಅಷ್ಟು ರಾಗಿ ಬರುತ್ತೆ. ನಾವು ಸಿಂಪಲ್ ಆಗಿ ಬದುಕ್ಬಿಡ್ಬೋದು. ನಾವು ಮದುವೆ ಖರ್ಚು ಮಾಡಿದ್ವಿ, ಮನೆ ಕಟ್ಟಿದ್ವಿ, ಏನೋ ಕಾರ್ ತಗೊಂಡ್ವಿ, ಇನ್ನೊಂದು ಮಾಡಿದ್ವಿ ಅಂದ್ರೆ ಅಲ್ಲಿ ನಮ್ಗೆ ದುಡ್ಡು ನಷ್ಟ ಆಗುತ್ತೆ. ನಮ್ಗೆ ಮದುವೆ ತಿಥಿ ಮಾಡ್ಕೊಳ್ಳೋದ್ರಲ್ಲೇ ನಮ್ ತಿಥಿ ಆಗತ್ತೆ. ಅದನ್ನ ಬಿಟ್ಬಿಟ್ಟು ನಾವು ಸರಳವಾಗಿ ಬದುಕ್ಬೋದು ಅಂತ ಏನಾದ್ರು ಯೋಚನೆ ಮಾಡೋದಾದ್ರೆ ಖಂಡಿತವಾಗ್ಲೂ ಕೂಡ ಖುಷಿಯಾಗಿ ಬದುಕ್ಬೋದು, ಅದು ಸಾಧ್ಯ ಇದೆ. ಬೆಂಗಳೂರಲ್ಲಿ 1000 ಸ್ಕ್ವೇರ್ ಫೀಟ್, 1000 ಸ್ಕ್ವೇರ್ ಫೀಟ್ ಒಳಗಡೆ ಈ ಕಡೆ ತಿರುಗಿದ್ರೆ ಅವ್ರ ಮನೆ ಗಲಾಟೆ ಕೇಳಿಸ್ತದೆ, ಆ ಕಡೆ ಕೂತ್ಕೊಂಡ್ರೆ ಇವ್ರ ಮನೆ ಗಲಾಟೆ ಕೇಳ್ತದೆ, ಬಾತ್ರೂಮಲ್ಲಿ ಫ್ಲಶ್ ಮಾಡಿದ್ರೆ ಊರಿಗೆಲ್ಲ ಕೇಳಿಸ್ತದೆ. ಈ ತರದ ಮನೆಗಳು ಬದುಕ್ತಾ ಇರ್ತೀವಿ ನಾವು. ಉಸಿರಾಡಕ್ ಜಾಗ ಇರೋದಿಲ್ಲ, ಮಕ್ಳಿಗೂ ವಿಚಿತ್ರವಾಗಿ ಹಿಂಸೆ ಆಗ್ತಿರ್ತದೆ. ಕುಣಿಬೇಕು, ಕೆರಿಬೇಕು, ಗೋಡೆ ಇದು ಮಾಡಬೇಕು, ಜಂಪ್ ಮಾಡಬೇಕು, ಅದಕ್ಕೆಲ್ಲ ಸಿಟಿಗಳಲ್ಲಿ ಜಾಗವೇ ಇಲ್ಲ. ತಲೆಮಾರಲ್ಲಿ ಯೋಚನೆ ಮಾಡೋದಾದ್ರೆ ಒಂದಷ್ಟು ಇರೋ ಕೃಷಿ ಜಮೀನು ಉಳಿಸ್ಕೊಳ್ಳೋದು ಬಹಳ ದೊಡ್ಡ ಚಾಲೆಂಜ್ ನಮ್ಗೆ ಇವತ್ತು. ಯಾಕೆ ಉಳಿಸ್ಕೋಬೇಕು ಅಂತ ಅಂದ್ರೆ, ಈಗ 5-6 ಜನ ಮಕ್ಳಿರ್ತಾರೆ, 1 ಎಕರೆ 5-6 ಭಾಗ ಆಗುತ್ತೆ. ಅವ್ರ ಅಬ್ದಿರ 5-6 ಜನ ಇರ್ತಾರೆ, ಅವ್ರ 2-3 ಎಕರೆ ಇದ್ದವರು ಅರ್ಧ ಎಕರೆಗೆ ಬಂದಿರ್ತಾರೆ. ಈ ಮುಂದಿನ ತಲೆಮಾರಲ್ಲಿ ಅದು 10 ಕುಂಟೆ ಆಗುತ್ತೆ, 5 ಕುಂಟೆ ಆಗುತ್ತೆ. ಜಮೀನು ಸಣ್ಣ ಸಣ್ಣ ಸಣ್ಣದಾಗ್ತಾ ಆಗ್ತಾ ಅವರು ಮಾರ್ಕ್ ಅಂತಾರೆ, ಅಥವಾ ಇರೋ ಸಣ್ಣ ಜಮೀನಲ್ಲೇ ಒದ್ದಾಡ್ತಿರ್ತಾರೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. 500 ರೂಪಾಯಿ ಲಾಭ ಇರಲ್ಲ ತಿಂಗಳೆಲ್ಲ ದುಡಿದ್ರು ಕೂಡ. ಈಗ ದನಗಳು ಸಾಕ್ತಾರಲ್ಲ, ಅವ್ರ ಕೂಲಿ ದಿನಕ್ಕೆ 400 ರೂಪಾಯಿ ತೆಗೆದ್ರೆ ಅದ್ರಲ್ಲಿ ಏನ್ ಲಾಭ ಇಲ್ಲ. ಅವ್ರು ಹಾಲು ಹಾಕ್ತಾರೆ, ಗೊಬ್ಬರ ಇಸ್ಕೊಂತಾರೆ, ಮೇವು ಇಸ್ಕೊಂತಾರೆ, ಅದು ಅಲ್ಲಿಗೆ ಅಲ್ಲಿಗೆ ಆಯ್ತದು. ಅದನ್ನ ಸಣ್ಣ ಜಮೀನಾದ್ರೂ ಕೂಡ ಅದನ್ನ ಉಳ್ಸ್ಕೊಳ್ಳೋದು ಬಹಳ ಮುಖ್ಯ. ಮತ್ತು ಈಗ ರಾಗಿ ಬೆಳಿತೀವಿ, ಕೂಲಿ ಕಾರ್ಮಿಕರಿಲ್ಲ, ಟ್ರ್ಯಾಕ್ಟರ್ ಕರ್ಕೊಂಬರ್ತೀವಿ, ಮಿಷಿನು ಭತ್ತ ಕುಯ್ಯೋ ಮಿಷಿನ್ಗಳನ್ನ ಕರ್ಕೊಂಬಂದು ರಾಗಿ ಕುಯ್ಸ್ತಾ ಇದೀವಿ.